ದೇವಸ್ಥಾನಗಳಿಗೆ ಹರಿದು ಬಂದ ಜನಸಾಗರ. ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ. ಚಿಂತಾಮಣಿ ನಗರದಲ್ಲಿ ಕಡೆಯ ಶ್ರಾವಣ ಶನಿವಾರದ ಅಂಗವಾಗಿ ತಾಲೂಕಿನಾದ್ಯಂತ ಶನಿವಾರ ಎಲ್ಲಾ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಿತ್ತು. ಬೆಳಿಗ್ಗೆಯಿಂದಲೇ ಸಾರ್ವಜನಿಕರು ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸಿದರು. ನಗರದ ಅಬ್ಬಗುಂಡ ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದಲ್ಲಿ ಇರುವ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದ ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿ ನಾರಾಯಣಪ್ಪ ರವರ ಕುಟುಂಬದ ವತಿಯಿಂದ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಿತು. ಬೆಳಿಗ್ಗೆಯಿಂದಲೇ ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವಸ್ಥಾನಗಳಲ್ಲಿ ದರ್ಶನ ಪಡೆದರು. ದೇವಾಲಯಗಳನ್ನು ವಿದ್ಯುತ್ ದೀಪಗಳಿಂದ ಮತ್ತು ತಳಿರು ತೋರಣಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ದೇವಾಲಯದ ಒಳಭಾಗವನ್ನು ಅಲಂಕಾರಿಕ ಪುಷ್ಪಗಳಿಂದ ಸಿಂಗರಿಸಲಾಯಿತು. ದೇವರ ದರ್ಶನಕ್ಕೆ ಬಂದ ಸಾವಿರಾರು ಮಂದಿ ಭಕ್ತರಿಗೆ ಪಂಕ್ತಿ ಭೋಜನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಗೋವಿಂದ ರೆಡ್ಡಿ, ನಗರಸಭಾ ಸದಸ್ಯರಾದ ಜಗದೀಶ್ ರೆಡ್ಡಿ, ಕುಮಾರ್ ರೆಡ್ಡಿ, ಕುಂಟಿಗಡ್ಡೆ ಲಕ್ಷ್ಮಣ್, ಸಲೀಂ ಅಲಿಯಾಜ್ ಅಲೂ, ಜಗ್ಗದಿಶ್, ಉಪೇಂದ್ರ, ರಾಮಕೃಷ್ಣಪ್ಪ ಸೇರಿದಂತೆ ಮತ್ತಿತರರು ಇದ್ದರು.
R K news, Imran Khan, Chintamani.
ಇಂದ ಒಂಬತ್ತು ಗಂಟೆವರೆಗೂ ಮಹಾಮಂಗಳಾರತಿ ವಿಶೇಷ ಪೂಜೆ ಆಗಿದೆ. ಒಂಬತ್ತು ಗಂಟೆಯಿಂದ ಊಟ ದೇವದ ಪ್ರಸಾದ ನಡೀತಾ ಇದೆ. ಈಗ ಟೈಮ್ ಒಂದು ಎರಡು ಗಂಟೆ ಆಗಿದೆ. ಮಳೆನೂ ನಮಗೆ ಇದು ಕೊಡ್ತು ಸಂತೋಷದಿಂದ ಮಳೆಯಿಂದ ಬಂದಿಲ್ಲ, ನಮಗೆ ತೊಂದರೆ ಆಗಿಲ್ಲ. ಶನಿಮಹಾತ್ಮ ಆಶೀರ್ವಾದದಿಂದ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಒಂದು ಎರಡು ಸಾವಿರ ಜನ ಊಟ ಮಾಡಿದ್ರೆ ಇನ್ನೂ ಒಂದು ಒಂದೂವರೆ ಎರಡು ಸಾವಿರ ನಾಲ್ಕು ಸಾವಿರ ಜನ ಗಂಟ ರೀಚ್ ಆಗುವಂಥ ಮೂಮೆಂಟ್ ಇದೆ. ಹಿಂಗೆ ಆ ಶನಿಮಹಾತ್ಮನ ಆಶೀರ್ವಾದ ಇದೆ, ಬರೋ ವರ್ಷ ವರ್ಷನೂ ನಾವು ಮಾಡ್ಕೊಂಡು ಬರ್ತೀವಿ ಅಂತ ಸಂತೋಷದಿಂದ ಹೇಳ್ತಾ ಇದ್ದೀವಿ. ಎಲ್ಲರೂ ಸೇರಿ ಕೌನ್ಸರ್ ಅಲ್ಲೋ ಬಯ್ಯ, ನಮ್ಮ ಅಣ್ಣ ರಾಮಕೃಷ್ಣ ಅಣ್ಣವರು, ನಮ್ಮ ಫ್ರೆಂಡ್ ಜಗದೀಶ್ ಅವರು, ಇವರೆಲ್ಲ ನಾವೆಲ್ಲ ಒಂದು ಕುಟುಂಬ ಥರ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದೀವಿ. ಇದೇ ಥರ ಆ ಶನಿಮಾತ್ಮನು, ಆ ಈಶ್ವರನು, ಆ ಆಂಜನೇಯ ಸ್ವಾಮಿ ಎಲ್ಲರೂ ಆಶೀರ್ವಾದ ಮತ್ತು ಇದೇ ಥರ ಮುಂದಿನ ದಿನಗಳಲ್ಲಿ ಹೆಚ್ಚು ಸಂಖ್ಯೆಯಿಂದ ಜನ ಬರ್ತಾ ಇದ್ದಾರೆ. ಎಲ್ಲರೂ ಬಂದವರೆಲ್ಲ ತುಂಬ ಸಂತೋಷವಾಗಿಂದ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಊಟ ಎಲ್ಲ ಚೆನ್ನಾಗಿದೆ, ನಮಗೆ ದೇವರು ಒಳ್ಳೇದು ಮಾಡಿದ್ದಾನೆ, ನಾವು ಖಂಡಿತ ಬಂದೇ ಬರ್ತೀವಿ ಅಂತ. ಯಾರಾದರೂ ಹಣ ಕೊಟ್ಟರು ನಾವು ಬೇಡಪ್ಪ, ನೀವು ಬಂದಿದ್ದೆ ನಮ್ಗೆ ಹೆಚ್ಚು, ಹಣ ಏನಕ್ಕೆ ಬೇಕು, ದೇವ್ರು ನಮ್ಗೆ ಕೊಟ್ಟಿದ್ದಾರೆ, ನಾವು ಮಾಡ್ತಾ ಇದ್ದೀವಿ, ಅವ್ರ ಆಶೀರ್ವಾದ ಇದೆ, ಇದುವರೆಗೂ ಏನು ಬೇಡ ಅಂತ ತುಂಬ ಜನದಿಂದ ಸಂ ನೋಡಿದ್ರಲ್ಲ ನೀವೆಲ್ಲ, ನೀವು ಕಣ್ಣಾರಲ್ಲಿ ನೋಡಿದ್ರೆ ಊಟ ಎಲ್ಲ ತಿನ್ಕೊಂಡು ತುಂಬ ಖುಷಿಯಿಂದ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗಿದೆ ಎಲ್ಲ ಜನನೂ ನಮ್ಗೆ ಬಂಧು ಆಗಿದ್ದಾರೆ, ಸಂತೋಷ ಆಗ್ತಾ ಇದೆ, ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ.